ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Orange cap, purple cap ಗೆಲ್ಲೋದಾರು? ಇವರೇ ನೋಡಿ ಗೆಲ್ಲೋದು. ಅಂದರೆ ಈ ಬಾರಿ ಏನಪ್ಪ ಅಂದರೆ R C B versus Punjab Kings ಪಂದ್ಯ ಮುಕ್ತಾಯದ ಬಳಿಕ ಆರೆಂಜ್ ಕ್ಯಾಪ್ ಮತ್ತು ಪರ್ಪಲ್ ಕ್ಯಾಪ್ ಯಾರ ಹತ್ರ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ ಈ ಬಾರಿ ಆರೆಂಜ್ ಕ್ಯಾಪ್ ಮತ್ತು ಪರ್ಪಲ್ ಕ್ಯಾಪ್ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. I P ಎಲ್ನಲ್ಲಿ ಅತಿ ಹೆಚ್ಚು ರನ್ ಬಾರಿಸಿದವರಿಗೆ ಏನಪ್ಪ ಅಂದರೆ ಆರೆಂಜ್ ಕ್ಯಾಪ್ ಕೊಡ್ತಾರೆ. ಬಟ್ ಅದೇ ಥರ ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರರಿಗೆ ಇಲ್ಲಿ ಪರ್ಪಲ್ ಕ್ಯಾಪ್ ಕೂಡ ಸಿಗುತ್ತೆ. ಬಟ್ ಮೊದಲಿಗೆ ನಾವು ಆರೆಂಜ್ ಕ್ಯಾಪ್ ಯಾರ ಹತ್ರ ಇದೆ Punjab Kings versus R C B ಪಂದ್ಯ ಮುಕ್ತಾಯದ ಬೆನ್ನಲ್ಲಿ ಅಂತ ನೋಡೋದಾದರೆ ನೋಡ್ಬೋದು, ಕಿಂಗ್ ವಿರಾಟ್ ಕೊಹ್ಲಿ ಹನ್ನೆರಡು ಇನ್ನಿಂಗ್ಸ್ನಲ್ಲಿ ಆರುನೂರ ಮೂವತ್ತ ನಾಲ್ಕು ರನ್ ಗಳಿಸಿ ಟಾಪ್ ರನ್ ಸ್ಕೋರರ್ ಆಗಿದ್ದಾರೆ. ಇವರ ಬಳಿ ಸದ್ಯಕ್ಕೆ ಈಗ ಆರೆಂಜ್ ಕ್ಯಾಪ್ ಇದೆ. ಇನ್ನು ಸೆಕೆಂಡ್ನಲ್ಲಿ Ruturaj gaykwad ಹನ್ನೊಂದು ಇನ್ನಿಂಗ್ಸ್ನಲ್ಲಿ ಐದುನೂರ ನಲವತ್ತೊಂದು ರನ್ ಗಳಿಸಿದರೆ, ಅದೇ ಥರ Travis head ಹನ್ನೊಂದು ಇನ್ನಿಂಗ್ಸ್ನಲ್ಲಿ ಐದುನೂರ ಮೂವತ್ತ ಮೂರು ರನ್ ಗಳಿಸಿದ್ದಾರೆ. Sanju samsan ಹನ್ನೊಂದು ಇನ್ನಿಂಗ್ಸ್ನಲ್ಲಿ ನಾನ್ನೂರ ಎಪ್ಪತ್ತ ಒಂದು ರನ್ ಗಳಿಸಿದ್ದಾರೆ. ಇನ್ನು Sunil narine ಅವರು ಹನ್ನೊಂದು ಇನ್ನಿಂಗ್ಸ್ನಲ್ಲಿ ನಾನ್ನೂರ ಅರವತ್ತ ಒಂದು ರನ್ ಗಳಿಸಿದ್ದಾರೆ. Top five orange cap winner ಇವರೇ. ಪರ್ಪಲ್ ಕ್ಯಾಪ್ ನೋಡೋದಾದರೆ harshal patel ಹನ್ನೆರಡು ಇನ್ನಿಂಗ್ಸ್ನಲ್ಲಿ ಇಪ್ಪತ್ತು ವಿಕೆಟ್ ಪಡೆದು ಇವರ ಬಳಿ ಈಗ ಪರ್ಪಲ್ ಕ್ಯಾಪ್ ಇದೆ. ಇನ್ನು Jaspreet bumrah ಹನ್ನೆರಡು ಇನ್ನಿಂಗ್ಸ್ನಲ್ಲಿ ಹದಿನೆಂಟು ವಿಕೆಟ್ ಪಡೆದಿದ್ದಾರೆ. ಇನ್ನು ಅದೇ ರೀತಿಯಾಗಿ ಚಕ್ರವರ್ತಿ ವರುಣ್ ಅವರು ಹನ್ನೊಂದು ಇನ್ನಿಂಗ್ಸ್ನಲ್ಲಿ ಹದಿನಾರು ವಿಕೆಟ್ ಪಡೆದಿದ್ದಾರೆ. ಇನ್ನು ಎ ಸಿಂಗ್ ಅವರು ಹನ್ನೆರಡು ಇನ್ನಿಂಗ್ಸ್ನಲ್ಲಿ ಹದಿನಾರು ವಿಕೆಟ್ ಪಡೆದರೆ, ಟಿ ನಟರಾಜನ್ ಹತ್ತು ಇನ್ನಿಂಗ್ಸ್ನಲ್ಲಿ ಹದಿನೈದು ವಿಕೆಟ್ ಪಡೆದಿದ್ದಾರೆ. ಅದಕ್ಕೆ ಆರೆಂಜ್ ಕ್ಯಾಪ್ ವಿನ್ನರ್ ಯಾರಪ್ಪ ಅಂದರೆ ಈಗ ವಿರಾಟ್ ಕೊಹ್ಲಿ. ಅದೇ ಥರ ಹರ್ಷಲ್ ಪಟೇಲ್ ಅವರು ಪರ್ಪಲ್ ಕ್ಯಾಪ್ ಅವ್ರ ಹತ್ರ ಇದೆ. ಬಟ್ ಅದು ಚೇಂಜ್ ಕೂಡ ಆಗುವ ಸಾಧ್ಯತೆ ಕೂಡ ಎಲ್ಲ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.